ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ಜೀವವೇ ಪ್ರೀತಿಸು ಜೀವ ಹೋಗುವಂತೆ ಭಾಗ ಎರಡು. ಕ್ಲಾಸಿಗೆ ಪ್ರಿನ್ಸಿಪಾಲರ ಜೊತೆ ಬಂದ ಯುವಕನನ್ನ ನೋಡಿ ಶಾಕ್ ಆದಳು ಧೃತಿ. ಯಾಕೆಂದರೆ ಅವನ ಬೈಕ್ನಲ್ಲಿ ಕುಳಿತು ಅವನಿಗೇ ಜೋರು ಮಾಡಿ ಅವನನ್ನು ನನ್ನ ಗಂಡ ಎಂದು ಪರಿಚಯಿಸಿದ ಅಪರಿಚಿತ ಹುಡುಗನೇ ಈ ಯುವಕ, ಅಂದರೆ ಅವಳ ಶಿಕ್ಷಕ, ನಮ್ಮ ಕಥಾನಾಯಕ Rajat Patel. Hi everyone, myself Rajat Patel. Today onwards I will take your chemistry classes. You will people claiming to about chemistry classes are not taken, so I am here to help. If you need my help, contact me. I am always available. Don't worry, I will complete your syllabus. And one more thing, I don't like if anyone bunk this class ಎಂದವನು ಕಂಚಿನ ಕಂಠದಿ. ಎಲ್ಲರೂ ಒಟ್ಟಿಗೆ ಓಕೆ ಸರ್ ಎಂದರು. Let's introduce your self ಎಂದು ಖಾಲಿ ಇದ್ದ ಹುಡುಗರ ಬೆಂಚಿನ ಮೇಲೆ ಕುಳಿತ. ಮೊದಲು ಹುಡುಗರೆಲ್ಲ ತಮ್ಮ ತಮ್ಮ ಹೆಸರು ಹೇಳಿದರು. ನಂತರ ಹುಡುಗಿಯರು ತುಸು ನುಲಿಯುತ್ತಾ ಹೇಳಿದರು. ಇವಾಗ ಕೊನೆಯ ಬೆಂಚಿನ ಸರದಿ. My name is Sandhya sir. Myself Lavanya. My name is Shambhavi. My name is Kavya. My name is Gavitri. My name is Anita. My name is Sahana. My name is Eshwari. ಕೊನೆಯ ಎರಡು ಬೆಂಚ್ ಸೇರಿ ಒಟ್ಟು ಒಂಬತ್ತು ಜನರ ಫ್ರೆಂಡ್ ಝೋನ್. ಯತೀಶ್ವರಿ ಸರದಿ ಮುಗಿಯುತ್ತಿದ್ದಂತೆ ಧೃತಿ, ನೀನೇ ಹೇಳೆ ಎಂದಳು ಶಾಂಭವಿ. ಹಾಂ, ನಾನಾ ನಾನಾ ಎನ್ನುತ್ತಾ ಎದ್ದಳು. ಧೃತಿ ಎಂದು ತಟ್ಟನೆ ಹೇಳಿ ಕುಳಿತು ಬಿಟ್ಟಳು. ಅವಳನ್ನು ನೋಡಿ ಅವನಿಗೆ ಸ್ವಲ್ಪ ಕೋಪ ಬಂದಿತ್ತು. ಹೋ ಸೈರನ್ ಮಾಡ್ತೀನಿ ತಡಿ ಎನ್ನುತ್ತಾ ಎಲ್ಲೋ ಬೆಕ್ಕಿನ ಮರಿ ಕೂಗಿದ ಆಯಿತು ಎಂದ ತಕ್ಷಣ ಇಡೀ ತರಗತಿ ನಗಲು ಪ್ರಾರಂಭಿಸಿತು. ಎಕ್ಸ್ಕ್ಯೂಸ್ ಮೀ ಸರ್, ನನ್ನ ಹೆಸರು ಧೃತಿ ಎಂದಳು ಎದ್ದು ನಿಂತು. ಹೋ, ಇವಾಗ ಕೇಳಿಸ್ತು ನೋಡಿ, ಅಂದ ಹಾಗೆ ನೀವು ತುಂಬ ಸೈಲೆಂಟ್ ಅಂತೆ ಎಂದು ಮತ್ತೆ ಅವಳನ್ನು ಕೆಣಕಲು. ಹಿಂದೆ ಕುಳಿತಿದ್ದ ಅವಳ ಗ್ಯಾಂಗ್ ಅವಳ ಕಾಲೆಳೆಯಲು ಕಾಯುತ್ತಿತ್ತು. ಸರ್, ತುಂಬ ಸೈಲೆಂಟ್ ನಮ್ಮ ಧೃತಿ. ಅವಳು ಬಾಯಿ ಬಿಡೋದೇ ಅಪರೂಪದಲ್ಲಿ ಅಪರೂಪ. ಅವಳೇ ಇಡೀ ಕ್ಲಾಸಲ್ಲಿ ಶಾಂತಿ ಪ್ರಿಯೆ ಎಂದಳು ಸಂಧ್ಯಾ ನಗುವನ್ನು ತಡೆದುಕೊಳ್ಳುತ್ತಾ. ಸಂಧ್ಯಾ, ಸುಮ್ಮನೆ ಇದ್ದರೆ ಸರಿ, ಇಲ್ಲ ದೀಪಕ್ಕೆ ಬೆಂಕಿ ಹೆಚ್ಚಿಬಿಡ್ತೀನಿ ಎಂದಳು ಹಿಂತಿರುಗಿ. ಅಯ್ಯೋ, ತಮಾಷೆ ಮಾಡದಿದ್ರು ಅದ್ಯಾಕಿವಾಗ ಸಂದೀಪ್ ಸರ್ ವಿಷಯ ಎಂದು ಮುಖ ಕೆಳಗೆ ಹಾಕಿದಳು. ಅಲ್ಲಿಗೆ Sandhya silent. Oh I see, interesting character ಎಂದು ಸ್ಟೇಜ್ ಮೇಲೆ ಹೋದವ, ನನಗೆ ಇಂದು ಕ್ಲಾಸ್ ತೆಗೆದುಕೊಳ್ಳುವ ಮನಸ್ಸಿಲ್ಲ, ಸೊ ನಾನು ನಾಳೆಯಿಂದ ತಗೊಳ್ತೀನಿ, let's talk casually ಎಂದನು. ಇದಕ್ಕೆ ಕಾಯುತ್ತಿದ್ದಂತೆ ಎಲ್ಲರೂ ಸಮ್ಮತಿಸಿದರು. ಹುಡುಗಿಯರು ಅವರನ್ನು ನೋಡುವ ರೀತಿಯೇ ಹುಡುಗರಿಗೆ ಹಿಡಿಸಲಿಲ್ಲ. ಹಾಗಾಗಿ ಅವರಿಗೆ ಮದುವೆ ಆಗಿದೆಯೇ ಎಂದು ತಿಳಿಯಲು, ಸರ್ ನಿಮಗೆ ಮದುವೆ ಆಗಿದೆಯಾ ಎಂದು ಕೇಳೇ ಬಿಟ್ಟ ಹರ್ಷ. ಅವನಿಗೆ ಯಾಕೋ ತನ್ನ ಹುಡುಗಿ ಕೈ ತಪ್ಪಿ ಹೋಗುಳೆಂಬ ತವಕ. ಅವನ ಪ್ರಶ್ನೆಗೆ ಎಲ್ಲರೂ ನಕ್ಕರೆ ಅನಿತಾಳ ಮುಖ ಕಪ್ಪಿಟ್ಟಿತ್ತು. ಇವನಿಗ್ಯಾಕೆ ಬೇಕಿದು, ಆ ಸರ್ ಮದುವೆ ಆಗದೆ ಹೋಗಿದ್ರೆ ಇವನು ಮದುವೆ ಮಾಡಿಸ್ತಿದ್ನ ಎಂದಳು.
ಅವಳನ್ನು ನೋಡಿ ಇನ್ನಷ್ಟು ನಕ್ಕ ಧೃತಿ. ಏನೇ ಅನಿ, ನಿಮ್ಮ ಹುಡುಗ ಬಿಟ್ಟರೆ ಸೈರನ್ನ ಮದುವೆ ಮಾಡ್ಕೊಳ್ತಿದ್ದಾನೆ ಎಂದಳು. ಧ್ರುವ್ ಸುಮ್ಮನಿದ್ರೆ ಸರಿ, ಅವನು ಕಂಡ್ರೆ ನನಗಾಗಲ್ಲ ಅಂತ ಗೊತ್ತಿದ್ದು ಅವನ ಹೆಸರು ಹಿಡಿದು ಕಾಡಿಸ್ಬೇಡ ನೀನು ಎಂದಳು. ಆದರೆ ರಜತ್ ಮಾತ್ರ ಒಂದಿಷ್ಟು ಹೊತ್ತು ನಕ್ಕು, I am single, if you want apply carry on ಎಂದ. ಅವನ ಮಾತಿನ ಧಾಟಿಗೆ ಸೋತು ಹೋದರು ಹುಡುಗಿಯರು. ಹರ್ಷ ಸುಮ್ಮನೆ ಕುಳಿತು ಬಿಟ್ಟ. ಸರ್, your from ಎಂದಳು Archana. I am from Haveri, but I stay in Tavarekere ಎಂದನು. ಅವನ ಊರಿನ ಹೆಸರು ಕೇಳಿ ಲಾವಣ್ಯ, ಹೇ ಧೃತಿ ನಿಮ್ಮೂರೇ ಕಣೆ ಎಂದಳು. ಇವಾಗ ಭಯವಾಗಿದ್ದು ಧೃತಿಗೆ. ಹೋದ್ಯಾ ಪಿಚಾಚಿ ಅಂದರೆ ಬಂದ್ಯಾ ಗವಾಕ್ಷಿ ಅನ್ನೋ ಥರ ನಮ್ಮ ಕಾಲೇಜಿಗೆ ಬಂದಿದ್ದಲ್ಲದೆ ನಮ್ಮ ಊರಿಗೆ ಬಂದಿದ್ದಾನೆ ದೆವ್ವ ಶನಿ ಶನಿ ನನಗೆ ಯಪ್ಪಾ ಎಂದಳು. ಲಾವಣ್ಯ ನೋಡಿ ಒಂದು ಕಿರುನಗೆ ಬೀರಿ, ಹೋ ಬೆಳಗ್ಗೆ ಸಿಕ್ಕಿದ್ರು ಎಂದಳು. ಪೂರ್ತಿ ಗ್ಯಾಂಗ್ ಸೈಲೆಂಟ್. ಅಯ್ಯೋ ಯಾಕ್ರೆ ಹಾಗೆ ನೋಡ್ತಿದ್ದೀರಾ? ನಾನು ಬಸ್ ತಪ್ಪಿಸ್ಕೊಂಡು ನಿಂತಿದ್ದೆ, ಈ ದೆವ್ವ ಅಲ್ಲಲ್ಲ ಸರ್ ಕರೆದುಕೊಂಡು ಬಂದರು ಎಂದಳು. ಆದರೆ ಅವಳನ್ನು ಕಾಡಿಸುವ ಸರದಿಗಾಗಿ ಕಾಯುತ್ತಿದ್ದರು ಅವಳ ಸ್ನೇಹಿತರು. Listen here, I am very strict, ಓದೋ ಕಡೆ ಗಮನ ಕೊಡು ಎನ್ನುತ್ತಿದ್ದಂತೆ ಕಾಲೇಜ್ ಸೈರನ್ನಾಯಿತು. ಬಾಯ್ ಎವ್ರಿವನ್ ಎಂದು ಅಲ್ಲಿಂದ ನಡೆದ. ಇವಾಗ ಶುರುವಾಯಿತು ನೋಡಿ ಧೃತಿಗೆ ಸ್ನೇಹಿತರ ಕಾಟ. ಯಾರೇ ಅವರು, ಯಾವಾಗ ಸಿಕ್ಕಿದ್ರು, ಏನೇ ನಿಮ್ಮ ಕತೆ, ಅವ್ರ ಬೈಕಲ್ಲಿ ಬಂದ ಎಂದು ಸಾಲು ಸಾಲು ಪ್ರಶ್ನೆಗಳು ಬಂದವು ಗೆಳತಿಯರ ಗುಂಪಿನಿಂದ. ಹೇಳ್ತೀನಿ ತಡೀರೆ, ಯಾಕಿಂಗ್ ಜೀವ ತಿಂತೀರಾ? ನಿಮಗೆ ಗೊತ್ತಲ್ವಾ ನಮ್ಮೂರಿಗೆ ಬೆಳಿಗ್ಗೆ ಒಂದೇ ಬಸ್ಸು ಅಂತ, ಅದು ಇವತ್ತು ಮಿಸ್ ಆಯಿತು. ಆಗ ಶಿವಣ್ಣ ಹೋಟೆಲಲ್ಲಿ ಸಿಕ್ಕವರು, ಶಿವಣ್ಣ ಹೇಳ್ದ ಅಂತ ಕರ್ಕೊಂಡು ಬಂದ ಅಷ್ಟೇ, ಬೇರೆ ಏನೂ ಇಲ್ಲ ಎಂದು ಸಮಜಾಯಿಸಿ ಕೊಟ್ಟಳು. ಆದರೆ ಅವರು ಕೇಳಬೇಕಲ್ಲ, ಅಷ್ಟೇ ಕಣೇ ಎಂದಳು ಅನಿತಾ. ಅವಳ ಮಾತಿಗೆಲ್ಲರೂ ಹ್ಞೂ ಹ್ಞೂ ಅಷ್ಟೇಯಾ ಎಂದರು. ಧೃತಿ ಕಣ್ಣು ದೊಡ್ಡದು ಮಾಡಿ, ಸಂಧ್ಯಾ ಶಿವ ಅಂತ ಹೋಗುತ್ತಿದ್ದೆ ರೋಡಿನಲ್ಲಿ, ಸಿಕ್ಕಾಪಟ್ಟೆ ಓದುತ್ತಿತ್ತು ಕಾಲೇಜಲ್ಲಿ. ಅನಿತಾ ಬಸ್ ಮಿಸ್ ಮಾಡಿಕೊಂಡೆ ಬೆಳಗ್ಗೆ ಊರಿನಲ್ಲಿ, ರಜತ್ ಸರ್ ಬಂದರು ರಾಯಲ್ ಎನ್ಫೀಲ್ಡಲ್ಲಿ. ಸಹನಾ ಧೃತಿ ಬಿದ್ದು ಬಿಟ್ಲು ಪ್ರೀತಿಯಲ್ಲಿ, ಯತೀಶ್ವರಿ ಸಿಕ್ಕಾಕೊಂಡ್ಲು ನಮ್ಮ ಕೈಯಲ್ಲಿ. ಧೃತಿ, ಯಪ್ಪ ನಿಲ್ಲಿಸ್ರೆ, ನಾನು ಬರೀ ಬೈಕಲ್ಲಿ ಬಂದಿದ್ದಕ್ಕೆ ಈ ರೇಂಜಿಗೆ ರೇಗಿಸ್ತಿದ್ದೀರಾ ಎಂದಳು. ಸಂಧ್ಯಾ, ಹಲೋ ಸ್ವಲ್ಪ ಫ್ಲ್ಯಾಶ್ ಬ್ಯಾಕ್ ಹೋಗು, ಅವತ್ತು ಲೇ ಸಂದೀಪ್ ಸರು ಇವತ್ತು ಹ್ಯಾಂಡ್ಸಮ್ ಆಗಿ ಕಾಣ್ತಿದ್ದಾರೆ ಕಣೇ ಅಂತ ಹೇಳಿದ್ದಕ್ಕೆ ಅವರ ಹೆಸರಿಟ್ಕೊಂಡು ಎಷ್ಟು ಕಾಡಿಸ್ದೆ ನೀನು ಎಂದು ತನ್ನ ದುಃಖ ತೋಡಿಕೊಂಡರೆ ಅನಿತಾ, ಹ್ಞೂ ಕಣೆ ಅವತ್ತು ಬಾಯಿ ತಪ್ಪಿ ನಮ್ಮ ಹರ್ಷ ಅಂದೆ ನೋಡು ಅಷ್ಟೇ, ಅದಕ್ಕೆ ನನಗೆ ಆ ಮೆಂಟಲ್ ಹರ್ಷನ ಹೆಸರು ಇಟ್ಟುಕೊಂಡು ಕಾಡಿಸಿದಳೆ ಎಂದು ದನಿಗೂಡಿಸಿದಳು. ಸಹನಾ, ನಿಮ್ಮಿಬ್ಬರದು ಪರವಾಗಿಲ್ಲ ಬಿಡಿ, ಆದರೆ ನನಗೆ ನನ್ನ ಅಪ್ಪನ ವಯಸ್ಸಿನ ಸರ್ ಏನೋ ರಾಮಾನುಜಾನ ಥರ ಇದ್ದ ಎಂದರೆ ಹೆಸರು ಇಟ್ಕೊಂಡು ಆಟ ಆಡಿಸಿದಳೆ ಎಂದು ಅವಳು ಕೂಡ ನಾಟಕ ಆಡಿದಳು. ಯತಿ, ನಮಗೂ ಅಷ್ಟೇ ಕಣೆ, ಲಾವಾಗೆ ಮಾತ್ರ ಏನೂ ಹೆಸರು ಇಟ್ಟಿಲ್ಲ, ಅವಳಿಗೆ ಮಾತ್ರ ಲಾವು ಲಾವಣ್ಯ ಅಂತಾಳೆ ಎಂದಳು. ಧೃತಿ, ಸಾಕು ನಿಲ್ಲಿಸ್ರೆ ನಿಮ್ಮ ಫ್ಯಾಮಿಲಿ ಡ್ರಾಮಾನ. ಲಾವುಗೆ ಯಾರ ಮೇಲೆ ಕ್ರಶ್ ಆಗಿಲ್ಲ, ಆದರೆ ಇಡ್ತೀನಿ, ಇವಾಗ ಬನ್ನಿ ಲ್ಯಾಬ್ಗೆ ಹೋಗೋಣ, ಇನ್ನು ಲೇಟ್ ಆದರೆ ನಿಮ್ಮ ರಜ್ಜು ಬೈತಾರೆ ಎಂದು ಕರೆದುಕೊಂಡು ಹೋದಳು. ಲೇ ಧ್ರುವ್, ರಜತ್ ಸರ್ ಚೆನ್ನಾಗಿ ಇಂಟ್ರಡಕ್ಷನ್ ಕೊಟ್ರಲ್ವಾ ಎಂದು ಲ್ಯಾಬ್ ಮುಗಿಸಿ ಕ್ಲಾಸ್ನಲ್ಲಿ ಕುಳಿತು ಮಾತು ತೆಗೆದಳು ಲಾವಣ್ಯ. ಆ ವ್ಯಾ, ಅದು ಒಂದು ಮುಖ, ಅದು ಒಂದು ಪಾಠ ಮಾಡೋ ಶೈಲಿ. ಯಪ್ಪ, ನಾನಂತೂ ಯಾವಾಗ ಇವ್ರ ಕ್ಲಾಸ್ ಮುಗಿಯುತ್ತೋ ಅಂತ ಕಾಯ್ತಿದ್ದೆ ಎಂದಳು ನೀರು ಕುಡಿಯುತ್ತಾ. ಹೋ, ಅದಕ್ಕೆ ಮೇಡಮ್ ಅವರ ಕಣ್ಣು ಮಿಟುಕಿಸಿದ ಹಾಗೆ ಅವರನ್ನು ನೋಡಿದ್ರು ಎಂದಳು ಸಹನ. ಯಪ್ಪ ಲೇ, ಅದೊಂದು ಮೂತಿ ಅಂತ ನಾನು ನೋಡಿದ್ದ. ನಾನು ಅಂದರೆ ಯಾರು? The great Dhriti. ಆ ರಜತ್ ಪಟೇಲನ ನೋಡೋದ? ನೋ ವೇ, ಚಾನ್ಸೇ ಇಲ್ಲ ಎಂದು ಬಿಲ್ಡಪ್ ತೆಗೆದುಕೊಂಡಳು ಧೃತಿ. ಲೇ, ಅವ್ರಿಗೇನೇ ಕಡಿಮೆಯಾಗಿದೆ ಎಂದು ಅವರ ಗುಣಗಾನ ಮಾಡಲು ಮುಂದಾದಳು ಯತಿ. ಅವರ ಆರಡಿ ಹೈಟು, ವಾವ್ ವಾವ್ ವಾವ್. ನಮ್ಮ ಧೃತಿಗಿಂತ ಚೂರು ವೈಟು, ವಾವ್ ವಾವ್ ವಾವ್. ಅವರ ವಾಯಸ್ಸಲ್ಲಿ ಇದೆ ಸ್ವೀಟು, ವಾವ್ ವಾವ್ ವಾವ್. ಅದು ಎಷ್ಟು ಚೆಂದಾಗಿ ಮೇಂಟೈನ್ ಮಾಡವ್ರೆ ವೇಟು, ಓ ಎಂದು ಚೀರಿದರು ಎಲ್ಲರೂ. ನೀ ಹೇಳಿದ ಕವನ ಕೇಳಿದರೆ ಮನು ಹಾಕ್ಕೊಂಡು ಕೈಗೆ ಗೀಟು ಹೋಗ್ತಾನೆ ಬೈ ಹೇಳಿಬಿಟ್ಟು ಎಂದು ಧೃತಿ ಹೇಳಿದ ತಕ್ಷಣ ಯತಿ ಮುಖ ಪೆಚ್ಚಾಯಿತು. ಅಲ್ವೇದ್ರು, ನೀನು ಎಲ್ಲರಿಗೂ ಕಾಡಿಸ್ತೀಯ, ಆದರೆ ನಾವೆಲ್ಲ ನಿನಗೆ ಕಾಡ್ಸೋಕೆ ನೋಡಿದ್ರೆ ಹೀಗೆ ಮಾತಾಡ್ತೀಯ, ನೀನು ಸರಿಯಿಲ್ಲ ಕಣೆ ಎಂದಳು ಅನಿತಾ. ಶಾಂಭು ಗಾವಿ ಕಾವ್ಯ ಬೆಸ್ಟ್ ಕಣೆ, ಅವ್ರು ಇವಳ ತಂಟೆಗೆ ಹೋಗಲ್ಲ, ಇವಳು ಅವರಿಗೆ ಕಾಡ್ಸಲ್ಲ ಎಂದಳು ಸಹನ. ಹ್ಞೂ ನಮ್ಮ, ಎಷ್ಟೇ ಆದರೂ ಶಾಂಭು ಧ್ರುವ್ ಬೆಸ್ಟ್ ಅಲ್ವಾ ಎಂದಳು ಲಾವಣ್ಯ. ಸರಿ, ಆ ಸರ್ ವಿಷಯ ಇಲ್ಲೇ ಬಿಟ್ಬಿಡಿ, ಬನ್ನಿ ಹೋಗೋಣ ಎಂದು ಎಲ್ಲ ಕಾಲೇಜಿನಿಂದ ಹೊರ ನಡೆದರು. ಹಲೋ ನಿರಂಜನ್, ನಾನು ಕಾಲೇಜ್ ಸೇರಿದೆ ಕಣೋ, ಆ ಹುಡುಗಿ ಫೋಟೋ ಕಳಿಸು ನೋಡ್ತೀನಿ ಎಂದು ಫೋನಿನಲ್ಲಿ ಮಾತನಾಡುತ್ತಿದ್ದ ರಜತ್. ಲೋ, ಯಾಕೋ ಇಷ್ಟು ಅರ್ಜೆಂಟ್, ಇರು ನಾಳೆ ಬರ್ತೀನಿ, ಬಂದು ಕೊಡ್ತೀನಿ ಎಂದನು ರಜತ್ ಆಪ್ತಮಿತ್ರ ನಿರಂಜನ್. ಲೋ ನಿರು, ಫೋನ್ಗೆ ಕಳಿಸೋ, ಮತ್ತೆ ರಿಸ್ಕ್ ತೊಗೊಂಡು ಬರ್ತೀಯಾ? ಯಾಕೋ ಮಗ, ಅವಳನ್ನು ನೋಡೋಕೆ ಅಷ್ಟು ಅರ್ಜೆಂಟ್, ನಾಳೆ ನಾ ಬರೋವರೆಗೂ ಕಾಯಬೇಕು ಅಷ್ಟೇ ಎಂದು ಕರೆ ತುಂಡರಿಸಿದ ನಿರಂಜನ್. ನಿನಗೋಸ್ಕರ ಎಲ್ಲ ಬಿಟ್ಟು ಇಲ್ಲಿವರೆಗೂ ಬಂದಿದ್ದೀನಿ ಅಂದರೆ ನೀ ನನಗೆ ಸಿಗಲೇಬೇಕಲ್ವಾ ಎಂದು ಮೀಸೆ ಮರೆಯಲ್ಲಿ ನಕ್ಕ ರಜತ್. ಆ ನಗುವಿನ ಮರ್ಮ ಅವನಿಗಷ್ಟೇ ಗೊತ್ತು. ತನ್ನ ಬುಲೆಟ್ ಏರಿ ತಾವರೆ ಕಡೆ ಪ್ರಯಾಣ ಬೆಳೆಸಿದ. ಅವನಿನ್ನು ಬಸ್ ಸ್ಟಾಪ್ ಹತ್ತಿರ ಇರುವಾಗಲೇ ಅವನ ಬೈಕ್ ಅನುಮತಿ ಕೇಳದೆ ಆಫ್ ಆಗಿ ನಿಂತಿತು. ನಾನಿಂತು ಮುಂದೆ ಬರಲಾರೆ ಎಂಬಂತೆ. ಇದೊಂದು ಗಾಡಿ ಮೈಲೇಜ್ ಕೊಡುವುದು ಗೊತ್ತಿಲ್ಲ, ಹೀಗೆ ಆಫ್ ಆಗಿ ನಿಂತು ಬಿಡುತ್ತೆ ಎಂದು ತನ್ನ ಬೈಕ್ನ ಅಲ್ಲೇ ಇದ್ದ ಗ್ಯಾರೇಜ್ ಬಳಿ ಬಿಟ್ಟು ಬಸ್ ಸ್ಟಾಪ್ ಹತ್ತಿರ ಬಂದ. ಆಗಿನ್ನೂ ಮೂರು ಗಂಟೆ. ಅವರಿವರ ಹತ್ತಿರ ಕೇಳಿ ತಾವರೆಕೆರೆಗೆ ಹೋಗುವ ಬಸ್ ನಿಲ್ಲುವ ಸ್ಥಳಕ್ಕೆ ಬಂದು ನಿಂತ. ಅವನಿಗೆ ಇನ್ನೂ ಒಂದು ಗಂಟೆ ಕಾಯುವುದು ಯಮಯಾತನೆ. ಆದರೆ ಅವನ ಕಣ್ಣುಗಳು ಒಂದು ಅಚ್ಚರಿ ಕಂಡಂತೆ ಕಣ್ಮುಚ್ಚುವ ಕೆಲಸ ಮರೆತು ಬಸ್ ಸ್ಟಾಪ್ ಪಕ್ಕ ಇದ್ದ ಐಸ್ ಕ್ರೀಮ್ ಅಂಗಡಿಯನ್ನು ನೋಡುತ್ತಿತ್ತು. ಮುಂದುವರಿಯುತ್ತದೆ. ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಮತ್ತು ನಮ್ಮ ಧೃತಿ ರಜತ್ ಇಷ್ಟ ಆದರೂ ಅಲ್ವಾ ನಿಮಗೆ?